ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ವಾಂಗಿಬಾತ್ ಅಂದರೆ ನನಗೂ ತುಂಬಾ ಇಷ್ಟ. ಯಾಕಂದರೆ ಆ ವಾಂಗಿಬಾತಲ್ಲಿ ನಾವು ಏನು ಬದನೆಕಾಯಿ ಹಾಕ್ತೀವಿ ನೋಡಿ, ಅದು ಮಧ್ಯ ಮಧ್ಯದಲ್ಲಿ ನಮಗೆ ತಿನ್ನುವಾಗ ತುಂಬಾ ರುಚಿ ಕೊಡುತ್ತೆ. ಅದು ಯಾವ ರೀತಿ ಮಾಡೋದು ಅಂತ ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಈಗ ನಾನು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಪಲಾವ್ ಎಲೆ, ಈರುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪು ಬಣ್ಣ ಬಂದಿದ ತಕ್ಷಣ ಸ್ವಲ್ಪ ನಾವು ಒಂದೆರಡು ಟೊಮೆಟೊನ ಅದ್ರ ಜೊತೆಗೆ ಸೇರಿಸ್ಕೋಬೇಕಾಗುತ್ತೆ. ಟೊಮೆಟೊ ಚೆನ್ನಾಗಿ ಬಾಡಿಸಿದ ನಂತರ ನಾವು ಏನು ಒಂದು ಬೌಲಲ್ಲಿ ಬದನೆಕಾಯಿ ತೊಗೊಂಡಿದ್ದೀವಿ, ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹಾಕಿ ನಾನು ವಾಂಗಿಬಾತ್ ಮಸಾಲೆ ಪೌಡ್ರನ್ನ ಸಹ ಎಲ್ಲ ಸೇರಿಸ್ಕೊಂಡಿದ್ದೀನಿ. ವಾಂಗಿಬಾತ್ ಪೌಡರು, ಚಿಲ್ಲಿ ಪೌಡರು, ಅರಶಿನ ಪುಡಿ ಎಲ್ಲ ಹಾಕಿ ತಿರುಗಿಸ್ಕೊಂಡು ಈಗ ನಾನು ಸ್ವಲ್ಪ ಒಂದು ಹುಣಸೆ ಹಣ್ಣಿನ ನೀರು ಸ್ವಲ್ಪ ಸೇರಿಸ್ಕೊಂಡು ಒಂದು ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಈಗ ಎಣ್ಣೆ ಬಿಟ್ಟಿದೆ, ಈಗ ಆಗಿದೆ ವಾಂಗಿಬಾತ್ ಗೊಜ್ಜು. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.